ವೀಕ್ಷಕರ, A one Kannada news Haveri, ನಾನು ಬೀರೇಶ್ ಪೂಜಾರ್. ಇಂದು HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಬೇಲೂರು ಹಟ್ಟಿ ಚಿನ್ನದ ಗಣಿಯ ಯಾರ್ಡ್ ನಂಬರ್ ಐದರಲ್ಲಿ ಹಾವನೂರು ಅಥವಾ ಗುತ್ತಲ ಭಾಗದಿಂದ ಬಂದಂಥ ಟಿಪ್ಪರ್ ಅಕ್ರಮವಾಗಿ ಮರಳನ್ನು ತುಂಬಲು ಯತ್ನಿಸಿ ಸಿಕ್ಕು ಹಾಕಿಕೊಂಡಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ವೀಕ್ಷಕರೇ. ಈಗ ಇದು ಒಂದು ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿಯ ಮರಳು ಸ್ಟಾಕ್ ಮಾಡ್ತಕ್ಕಂಥ ಒಂದು ಕೇಂದ್ರ ಇದು. ಬೇಲೂರಿನ ಹಟ್ಟಿ ಚಿನ್ನದ ಗಣಿಯ ಭಾಗದಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ರಾತ್ರೋರಾತ್ರಿ ಮರಳನ್ನು ತುಂಬಿ ಸಾಗಾಟ ಮಾಡಲು ಯತ್ನಿಸಿ ಈಗಾಗಲೇ ಒಂದು ಟಿಪ್ಪರನ್ನು ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಅಲ್ಲಿಗೆ ಒನ್ ಒನ್ ಟು ಪೊಲೀಸರು ಕೂಡ ಸ್ಥಳಕ್ಕೆ ಧಾವಿಸಿ ಆ ಒಂದು ಈಗಾಗಲೇ ಮೇಡ್ಲೇರಿ ಭಾಗದ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಟಿಪ್ಪರನ್ನು ವಶಕ್ಕೆ ಪಡೆದಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತು ಇದಕ್ಕೆ ತುಂಬಲು ಬಳಸಿದಂಥ ಜೆ ಸಿ ಪಿನೂ ಕೂಡ ಈಗಾಗಲೇ ಗ್ರಾಮಸ್ಥರು ತಡೆದು ಅದರ ಚಾ ಕೀಗಳನ್ನು ವಶಕ್ಕೆ ಪಡೆದು ಅದನ್ನು ಪೊಲೀಸರ ಒಂದು ಸುಪ್ಪತ್ತಿಗೆ ಅಥವಾ ಪೊಲೀಸರ ವಶಕ್ಕೆ
ನೀವು ಹಂಗ ಹರ್ಷನ್ ಹೋಗಿರಿ, ನಾವು ಸಾಯೋದಿಲ್ಲ.
ಹಾ, ಟಿಪ್ಪರ್ ತಗೊಂಬ.
ಕೊಡಲು ಮುಂದಾಗಿರ್ತಕ್ಕಂಥದ್ದನ್ನು ಕೂಡ ಈಗ ಗೊತ್ತಾಗ್ತಾ ಇದೆ. ಈಗಾಗಲೇ ಸ್ಥಳದಲ್ಲಿ ಈ ಒಂದು ಜೆ ಸಿ ಬಿ ಟಿಪ್ಪರ್ಗಳನ್ನು ಗ್ರಾಮಸ್ಥರೇ ತಡೆದು ಹಟ್ಟಿ ಚಿನ್ನದ ಗಣಿಯ ಮರಳನ್ನು ಲೂಟಿ ಮಾಡುವ ಖದೀಮರನ್ನು ಈಗಾಗಲೇ ಪೊಲೀಸರ ವಶಕ್ಕೆ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಇನ್ನೇನು ಹಟ್ಟಿ ಚಿನ್ನದ ಗಣಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಧಾವಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಪ್ರಕರಣ ದಾಖಲು ಮಾಡಿ ಇವರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತಾರೋ ಅಥವಾ ಮುಂದಿನ ದಿನಮಾನಗಳಲ್ಲಿ ಇದನ್ನು ನೋಡಬೇಕಾಗುತ್ತೆ. ಯಾಕಂದರೆ ಈಗಾಗಲೇ ರಾತ್ರೋರಾತ್ರಿ ಸ್ಥಳಕ್ಕೆ ಎಲ್ಲ ಅಧಿಕಾರಿಗಳು ದೌಡಾಯಿಸಿದರೆಂಬ ಮಾಹಿತಿನೂ ಸ್ಥಳೀಯರು ನೀಡಿದ್ದಾರೆ. ಅಲ್ಲೀಗ ಸ್ಥಳೀಯರು ಕೂಡ ಇದಕ್ಕೆ ಒಂದು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಒಂದು ಮರಳು ಕಳ್ಳತನ ಆಗೋದನ್ನು ತಡಿಲಿಕ್ಕೆ ಅವರು ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸ್ಥಳೀಯರು. ದೃಶ್ಯಾವಳಿಗಳಲ್ಲಿ ನೋಡ್ಬೋದು ವೀಕ್ಷಕರೀಗ ಈ ಒಂದು ಮರಳು ತುಂಬಲು ಬಳಸ್ತಕ್ಕಂಥ ಜೆ ಸಿ ಬಿಯನ್ನು ಈಗ ಅವರು ಸ್ಥಳೀಯ ನಿವಾಸಿಗಳೇ, ಅಲ್ಲಿನ ಸ್ಥಳೀಯರು, ಬೇಲೂರು ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರೇ ಅದನ್ನು ಅದರ ಒಂದು ಚಾವಿಯನ್ನು ಅಥವಾ ಕೀಯನ್ನು ಕಸಿದುಕೊಂಡು ಆ ವ್ಯಕ್ತಿಯನ್ನು ಪೊಲೀಸರಿಗೆ ಕೊಡುವ ಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಕೆಲಸ ಇಲ್ಲ, ಬಿಡಂಗಿಲ್ಲ.
ಚಾವಿ ತಗೊಂಡ್ ಅದ್ರದ್ದು ಏ ನನ್ನ ವೈಯರ್ ಗಿಯರ್ ತಪ್ಪಸಲ್ಲ ಇದ್ರದ್ದು.
ಏನಂತ ಚೈತನ್ಯರ?
ಹಾಂ, ಚಾವಿ ತಗೊಂಡ್ ಇರ್ತಾವ್ರಿ. ಹಿಂದಿದೆ ಬಿಸು ಬಿಸು ಕಾಣ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣಕ್ಕೆ ಲಭ್ಯವಾಗಿರ್ತಕ್ಕಂಥ ಮಾಹಿತಿ. ಇನ್ನೇನು ಹಟ್ಟಿ ಚಿನ್ನದ ಗಣಿಯ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡು ಇಂಥವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತಾರ ಅಂತದನ್ನು ನಾವು ಕಾದು ನೋಡ್ಬೇಕಾಗುತ್ತೆ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.